ಲೈಲಾ ಅವ್ರ, ನನಗೆ ನನ್ನ ಮದುವೆ ನಡೆಯಕತ್ತೈತಂದ್ರೆ ನನಗೆ ನಂಬಕ್ಕಾಗ್ವಲ್ರಿಪ್ಪ. ಏನು ಹೌದಾ? ಇಲ್ಲಿ ಸ್ಟೇಜ್ ಮ್ಯಾಗ ರೆಡಿಯಾಗಿ ಬಂದು ನಿಂತ ಮ್ಯಾಗೂ ನಿಮಗೆ ನಂಬಕ್ಕಾಗ್ವಲ್ದೆ? ಹ್ಞೂ ಹ್ಞೂ ಇಲ್ರಿಪ್ಪ. ಅಂದಂಗ ನಿಮ್ಮ ತಾಯಿ ಎಲ್ಲದಾರ? ಇಲ್ಲೇ ಇರ್ಬೇಕು, ಆ ಕಡೆ ಇರ್ಬೇಕು. ಅವ್ರನ್ನ ಈಗಾರ ಭೇಟಿ ಮಾಡ್ಸ್ರಲ್ಲ, ಫೋನ್ಯಾಗ ಅಷ್ಟೇ ಮಾತಾಡ್ಸಿರಿ, ಈಗಾರ ಮಾತಾಡ್ಸ್ರಿ. ಹಾಂ, ಬರ್ತೀನಿ ಅಂದಾರ. ಅಲ್ಲೇ ನಮ್ಮ ಮನೆ ಕಡೆದವ್ರು ಯಾರ್ಯಾರು ಬಂದಾರ, ಅವ್ರ ಜೊತೆ ಮಾತಾಡ್ಕೊಂತ ನಿಂತಾರೆ. ಹೌದಾ? ಹ್ಞೂ, ಸರಿ ತಗೋರಿ. ನನ್ನ ಫ್ರೆಂಡ್ಸನ್ನು ಬಂದಾರ, ಎಲ್ಲ ರೆಡಿ ಆಗಾಕತ್ತಾರ. ಹ್ಞೂ. ಯಪ್ಪ ಚಂದ್ರು, ಬಾರ್ ಬೇ ಅವ್ವ ಬೇ. ನಿನಗೆ ಬೆಟ್ಟಕ್ಕೇನು ಬೆಟ್ಟಕ್ಕೇನು ಅಂತೇಳಿ ಯಾಗಲ್ ಸುಟ್ಟು ಕಾಯಕತ್ ಬಿಟ್ಟಾಳ ಲೈಲಾ. <laughs> ನೀನ ಬಂದಿ ನೋಡು, ಕರಿ ಕರಿ ಅನ್ನತಿಲ್ಲಕ್ಕಿ. ಹೌದನವ? ವಾ ಲೈಲಾ, ವಾ ಚಂದ ಭಾಳ ದಿವ ಇವ. ಹಾಂ, ದೃಷ್ಟಿ ಆಗೋಂಗ ದಿವ. ಹಾಂ, ನಾನು ಇದ್ರಿಗಿದ್ರಿಗೆ ನೋಡಿದ್ದೆ ಅಲ್ವಾ ಇವ. ನನ್ನ ಮಗ ಬಂದು ಹೇಳಿದ್ದ, ಹಿಂಗದಾಳ ಬೇ ಹಂಗದಾಳ ಬೇ ಅಂತೇಳಿ. ಆದ್ರೆ ನಾನು ಹೋಗ್ಲಿ ಬಿಡಪ್ಪ, ನಿನ್ನ ಇಷ್ಟ, ನಿನಗೆ ಹೆಂಗೈತಿ, ನಿನಗೆ ಹೆಂಗೆ ಇಷ್ಟ ಹಂಗೆ ಲಗ್ನ ಮಾಡ್ಕೊಂಡು ಚಂದಿರಪ್ಪ ಅಂತ ಹೇಳಿದ್ದೆ. ಹಾಗಾಗಿ ನಾನು ಎಂದಿಗೂ ನಿಮ್ಮ ಮನೆಗೆ ಬರಲಿಲ್ವಾ ನಾನು ನೋಡಾಕ. ಯಾಕಂದ್ರೆ ನನ್ನ ಮಗನ ಮ್ಯಾಗ ನನಗಷ್ಟು ನಂಬಿಕೆ ಇತ್ತು. ಹಾಂ, ನನ್ನ ನಂಬಿಕೆನ ನನ್ನ ಮಗ ಸುಳ್ಳು ಮಾಡಲಿಲ್ಲ. ಹೌದಾ? Thanks ಅಮ್ಮ. ನನಗೂ ನಮ್ಮ ತಾಯಿಯವರು ಇದು ಆಗಿ ಭಾಳ ದಿನ ಆತಮ್ಮ. ಹಾಗಾಗಿ ನಮ್ಮ ತಂದೆಯವರು ನನಗೆ ಬೆಳೆಸ್ಯಾರ. ಹಾಗಾಗಿ ನಾನು ಚಂದ್ರವ್ರಿಗೆ ತಾಯಿ ಅದಾರ ಅನ್ನೋದೇ ನನಗೆ ಭಾಳ ಖುಷಿ ಆತಮ್ಮ. ಹೌದನ್ವ? ಅಯ್ಯ ಪಾಪ.
ಲೈಲಾ.
ಹಾಂ ಅಪ್ಪಾಜಿ, ಇವರ ನೋಡ್ರಿ ಚಂದ್ರ ಅವ್ರ ಮಮ್ಮಿ.
ಓಹೋ, ಹೌದನೇ? ನಮಸ್ಕಾರ ರೀ ಅಕ್ಕಾರ.
ನಮಸ್ಕಾರ ಪತ್ತಮ್ಮ, ಆರಾಮದಿರಪ್ಪ?
ಆರಾಮದೇ ನೋಡ್ರಿ ಅಕ್ಕಾರ. <laughs> ಚಲೋ ಮಗನ ಹೆತ್ತೀರಿ. ಹಂಗಾಗಿ ನಾವು ನಮ್ಮ ಮಗಳನ್ನ ನಾವು ಖುಷಿ ಖುಷಿಯಾಗೆ ಲಗ್ನ ಮಾಡ್ಕೊಡಕತ್ತೇವೆ ನೋಡ್ರಿ.
ಏನಪ್ಪ ನಿಮ್ಮದು ದೊಡ್ಡ ಗುಣ ಹಂಗನ್ನಾಕತ್ತೀರಿ. ನಾವು ಬಡವ್ರು, ನೀವು ದೊಡ್ಡ ಶ್ರೀಮಂತರು. ದೊಡ್ಡ ಶ್ರೀಮಂತರಾದ್ರೂ ನಿಮ್ಮ ಮಗಳನ್ನ ನಮ್ಮ ಮನೆಗೆ ನೀವು ಬಡವ್ರ ಮನೆಗೆ ಕಳ್ಸಾಕತ್ತೀರಿ. ನಿಮ್ಮದು ದೊಡ್ಡ ಗುಣಪ್ಪ. ಇಂಥದ್ದು ಎಲ್ಲಿ ನಡೆಯಂಗಿಲ್ಲ, ಇಲ್ಲಿ ನಡೆಯಾಕತ್ತೈತೆ ನೋಡಪ್ಪ.
ಅಲ್ರಿ, ಸೌಕಾರ ಶ್ರೀಮಂತರ ಅಂದ್ರೇನು ಅವ್ರೇನು ಮನುಷ್ಯರಲ್ಲನ್ರಿ? ನಾವು ಮನುಷ್ಯರ ರೀ. ನಾವು ಮನುಷ್ಯರನ್ನ ಮನುಷ್ಯರಿಗೆ ಕೊಡ್ಬೇಕಂತನ. ಯಾಕಂದ್ರೆ ಸೌಕಾರ ಮಂದಿ ಎಲ್ಲರೂ ಈಗ ಮನುಷ್ಯರಾಗಿ ಉಳ್ದಿಲ್ರಿ, ಎಲ್ಲ ಮೃಗಗಳಾಗ್ಬಿಟ್ಟಾರ್ರಿ. ಹೌದ್ರಿ. ಅದ್ರ ಸಂಬಂಧ ನಾವು ಚಲೋ ಹುಡುಗನ ಹುಡುಕಾಡಕತ್ತಿದ್ವಿ ರೀ. ನಮ್ಮ ಲೈಲಾ ಚಲೋ ಹುಡುಗನ ಆರಿಸ್ಕೊಂಡಾಳ್ರಿ. ಹಂಗಾಗಿ ಚಲೋ ಹುಡುಗಗ ಕೊಟ್ರಾತ. ನಮ್ದರ ಏನ್ರಿ, ನಮಗರ ಇರೋದ ಒಂದು ಮಗಳು, ಅಕ್ಕೊಬೇಕಿ ಚಂದ ಇದ್ರ ಸಾಕು ಅಂತ ನಮ್ಮ ತಲೆಯಾಗಿತ್ತು. ಚಲೋ ಹುಡುಗ ಸಿಕ್ಕರ ಸಾಕಾಗಿತ್ತು. ಹಾಗಾಗಿ ನಾವು ಚಲೋ ಹುಡುಗನ ಹುಡುಕಾಟದಾಗಿದ್ದೀವಿ ರೀ. ನಮ್ಮ ಮಗಳು ಚಲೋ ಹುಡುಗನ ಹುಡುಕ್ಯಾಳ. ಹಾಗಾಗಿ ನಾವು ಒಂದು ಆಸ್ತಿ ಅಂತ ಏನು ಕೇಳಕ್ಕೆ ಹೋಗಿಲ್ರಿ. ಒಂದು ಒಳ್ಳೆ ಗುಣ ನೋಡಿ, ಒಂದು ಒಳ್ಳೆ ನಡತೆ ನೋಡಿ ನಾವು ನಮ್ಮ ಮಗಳನ್ನ ಧಾರೆ ಎರೆದು ಕೊಟ್ಟೆ ನೋಡ್ರಿ.
ಲಕ್ಷಕ್ಕೊಂದು ಮಾತು ಮಾತಾಡಿದ್ರೆ ನೋಡ್ರಿ ಅನ್ನಾರ ನೀವು. ನಿಮ್ಮಂಗೆ ಎಲ್ಲರೂ ನಿಮ್ಮ ಥರನ ಎಲ್ಲ ಬುದ್ಧಿಮಟ್ಟ ಹಂಗೆ ಇಟ್ಕೊಂಡ್ಬಿಟ್ರಿ, ಯಾರಿಗೂ ಬಡವರು ಶ್ರೀಮಂತರ ಅನ್ನೋ ಭಾವನೆನ ಬರಂಗಿಲ್ಲ ನೋಡ್ರಿ.
ಎಲ್ಲರೂ ಹಂಗೆ ಇರಕ್ಕೆ ಸಾಧ್ಯ ಇಲ್ರಿ ಅಕ್ಕಾರೆ. ನಾವಷ್ಟೇ ಕಷ್ಟದಾಗ ಬೆಳೆದು ಬಂದವ್ರಿಗೆ ಗೊತ್ತಿರ್ತೈತ್ರಿ ಅದು ನೋವು.
ಅದಿರಲಿ, ಈಗೆಲ್ಲ ಮಾತಾಡಕ್ಕೆ ಹೋಗ್ಬೇಡ್ರಿ. ಈಗ ಮದ್ವೆ ಫಂಕ್ಷನ್ ಐತಿ. ಅಪ್ಪಾಜಿ, ನಾ ಹೆಂಗೆ ಕಾಣಕತ್ತೇನೆ ಹೇಳ್ರಿ.
ಯವ್ವ ಮಗಳ, ನಾನು ನಿನಗೇನು ಹೇಳಿವ? ಹಾಂ, ಹಂಗೆ ಗೊಂಬವ ಗೊಂಬವಾಗಿವ, ಲಕ್ಷ್ಮವಾಗಿ ನೀನು, ನನ್ನ ಮುದ್ದು ಮಗಳು ನೀನು. ಮನೆ ಮನೆಯರ ಕೂಸು ಎತ್ಕೊಂಡು ಅಡ್ಡಾಡ್ದಂಗೆ ಆಗಿತ್ತು. ಆಗಲೇ ಇಷ್ಟು ದೌಡು ದೊಡ್ಡೇಕೆಯಾಗಿ ಬೆಳೆದು ಹೊಳ್ಳಿ ಲಗ್ನ ಮಾಡ್ಕೊಂಡಿವ, ಗಂಡನ ಮನೆಗೆ ಹೊಕ್ಕೀನ್.
ಏ ಅಪ್ಪಾಜಿ, ಅದೆಲ್ಲ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ್ರಿ. ನಾ ಎಲ್ಲಿ ಹೋಗಂಗಿಲ್ಲ, ಅರ್ಥ ಆತಾ? ನೀವು ನಮ್ಮ ಜೊತೆ ಇರಬೇಕ, ಅರ್ಥ ಆತಾ? ನಾ ಎಲ್ಲೂ ನಿಮ್ಮನ್ನ ಬಿಟ್ಟು ಹೋಗಂಗಿಲ್ಲ. ಆಮೇಲೆ ಚಂದ್ರ ಮಮ್ಮಿನೂ ನಮ್ಮ ಕೂಡ ಇರಲಿ, ಎಲ್ಲಾರು ಕೂಡಿ ಒಂದೇ ಕಡೆ ಇರು ನಾವು, ಆತಾ? ಅಳಕ್ ಹೋಗ್ಬೇಡ್ರಿ, ನಿಂದ್ರಸ್ರಿ ಈಗ. ನೀವು ಅಳಕತ್ರ ನನಗೂ ಅಳು ಬರ್ತೈತಿ ಅಪ್ಪಾಜಿ, ಮತ್ತು ನನ್ನ ಮೇಕಪ್ ಎಲ್ಲ ಹಾಳಾಕತ್ತೆ ಅದಕ್ಕೆ.
ಇಲ್ಲ ಇಲ್ಲ ಇಲ್ಲ, ಅಳಂಗಿಲ್ಲವ, ಅಳಂಗಿಲ್ಲ. ನಾ ಯಾಕೆ ಅಳ್ಳಿವ? ಖುಷಿ ಖುಷಿಲೇ ಲಗ್ನ ಮಾಡಕತ್ತೀನಿ, ನಾ ಯಾಕೆ ಅಳ್ಳಿ? ಹಂಗೆ ಸ್ವಲ್ಪ ಬೇಜಾರಾತಷ್ಟೆ.
ಈಗ ನೀವು ನಕ್ಕೊಂತ ನಿಂದಿರ್ಬೇಕು, ಸ್ವಲ್ಪ ಮಕ ಮಾಡ್ಕೊಂಡು ನಿಂದ್ರಂಗಿಲ್ಲ, ಹೇಳಕತ್ತೆ ನೋಡ್ರಿ.
ಆತ್ ತಗೋರಿ, ಆತಾ?
ಹ್ಞೂ. ಯಾಕ್ರಿ ಮಾವರ, ನನ್ನ ಮ್ಯಾಗ ನಂಬಿಕೆ ಇಲ್ಲನ್ರಿ ನಿಮಗೆ? ನಿಮ್ಮ ಮಗಳನ್ನ ನನಗೆ ಲಗ್ನ ಮಾಡ್ಕೊಡಕತ್ತೀರಿ, ಹೆಂಗೆ ನೋಡ್ಕೊಂತಾನ ಏನಂತೇಳಿ ಬೇಜಾರಿಗೆ ಏನಾರು ಅಳಕತ್ತಿದ್ರೇನ್ರಿ ಮತ್ತೆ?
ಏ ಛೇ ಛೇ, ಇಲ್ಪ, ಹಂಗೆ ಅನ್ಕೋಬೇಡ ನೀನು ಚಂದ್ರು. ಹಂಗಾಗಿದ್ರೆ ನನ್ನ ಮಗಳು ಕೊಡ್ತಿದ್ನೆನಪ ನಿನಗೆ. ಮೊದ್ಲೇಕಕ್ಕೆ ಒಲ್ಲೆ ಅಂತಿದ್ದಿಲ್ಲ, ಆಮೇಲೆ ನಿನ್ನ ಗುಣ ನಡತೆ ಎಲ್ಲ ಗೊತ್ತಾತು. ಹಂಗಾಗಿ ಮತ್ತೆ ನಾವು ಮ್ಯಾ ಬಿದ್ದು ಕೊಡಲಿಲ್ಲ ನಿನಗೀಗ. ಹಾಂ, ನನ್ನ ಮಗಳನ್ನ ಧಾರೆ ನಿಲ್ಲ. ಅದು ಸ್ವಲ್ಪ ಹೆಣ್ಮಕ್ಳು ಹೆತ್ತೋರ್ದು ಸ್ವಲ್ಪ ಸಂಕಟ ನೋವು ಒಳಗೊಳಗೆ ಇರ್ತೈತಪ್ಪ, ಏನು ಮಾಡಕ್ಕೆ ಬರಂಗಿಲ್ಲ ಅದು. ಅದು ಹೆತ್ತ ಕರಳು, ಏನು ಮಾಡಕ್ಕೆ ಬರಂಗಿಲ್ಲ. ಅವ್ರ ಒಬ್ಬಾಕಿದ್ದಿದ್ರೆ ಖುಷಿಯಾಗಿ ನೋಡ್ತಿದ್ಲು, ಅದೊಂದು ಬೇಜಾರೈತೆ ಅಷ್ಟೇ ನನಗೆ.
ಅದೆಲ್ಲ ಅನ್ಕೊಳಕ್ ಹೋಗ್ಬೇಡ್ರಿ, ಅಮ್ಮ ನಮ್ಮ ಕೂಡ ಅದಾರ, ಅರ್ಥ ಆತ? ಹಾಗೆಲ್ಲ ಅನ್ಕೊಳಕ್ ಹೋಗ್ಬೇಡ್ರಿ ನೀವು.
ಇಲ್ವಾ, ನಾ ಹಂಗೆ ಅನ್ಕೊಂಡಿಲ್ವಾ ಇವ, ಅನ್ಕೊಂಡಿಲ್ಲ ಏನು.
ಆತ್ ತಗೋರಿ, ನೀವು ಖುಷಿ ಖುಷಿಯಾಗಿ ಅಡ್ಡಾಡ್ರಿ ಹಾಲ್ನಾಗ.
ಆತ ಆತ್ವಲ್ಲ, ಇಲ್ಲ ಅಡ್ಡಾಡ್ತೀನಿ. ನಮ್ಮ ದೋಸ್ತರದು ಬಂದಾರ, ನಾನು ಸ್ವಲ್ಪ ಅವ್ರನ್ನ ಕರ್ಕೊಂಬರ್ತೀನಿ ಸ್ಟೇಜ್ ಮ್ಯಾಗ, ಏನು?
ಹಾಂ, ಆತ್ ತಗೋರಿ.
ಆತ್ವಾ.
ಆತ್ ತಗೋರಿ, ಹಂಗಂದ್ರೆ ನಾನು ಒಂದಿಸ್ ಮಂದಿ ಅದಾರ, ಕರ್ಕೊಂಬರ್ತೀನಿ ಅವ್ರನ್ನು. ಆತ್ ತಗೋರ್, ಕರ್ಕೊಂಬ ಪಟ್ಟ, ನಮ್ಮ ಮನೆ ಕಡೆದವ್ರನ್ನ ಕರ್ಕೊಂಬಂದ್ಬಿಡು. ಈಗ ಖಾಲಿ ಐತಿ, ಫೋಟೋ ತೆಗಿಸ್ಕೊಲಿ. ಆತ್ ತಗೋರ್ಪ, ಕರ್ಕೊಂಬರ್ತೀನಿ. ಅಂದಂಗ ನಿನ್ನ ಫ್ರೆಂಡ್ಸ್ ಎಲ್ಲ ಅದಾರ ಲೈಲಾ? ಬರ್ತಾರೆ ಬರ್ತಾರೆ ಬರ್ತಾರೆ. ಈಗ ಬರಾಕತ್ತಾಳ ನೋಡಿಕ್ಕಿ. ಹೌದಲ್ಲ, ಯಾಕೆ ಈ ಸಲ ಯಾಕೋ ರೋಜಾ ಅವ್ರು ಭಾಳ ನಮ್ಗೆ ಫಂಕ್ಷನಿಗೆಲ್ಲ ಅಟೆಂಡ್ ಆಗ್ಬಾರಲ್ರಿ? ಇಲ್ಲ, ಅವ್ರದ್ದೇನೋ ಒಂದಿಟ್ಟು ಅತ್ತಿ ಕಾಟ ಅಂತ, ಹಂಗಾಗಿ ಆಕಿ ಭಾಳ ಬರವಲ್ಲ. ಏನೋ ಹೌದಾ? ಇಲ್ಲ ಪಾಪ ರೋಜಾ, ಇದು ಏನದ, ರಾಹುಲ್ ಅವ್ರ ಮಮ್ಮಿ ಚಲೋ ಇದ್ರಲ್ಲ, ಅವ್ರ ಮಗಗ ಚಲೋ, ಸೊಸಿಗೆ ಕಾಟ. ಹಾಯ್ ಲೈಲಾ, ಮದುವೆಯ ಹಾರ್ದಿಕ ಶುಭಾಶಯಗಳು ನಿಮ್ಮಿಬ್ಬರಿಗೂ ಚಂದ್ರ ಅವರೇ. Thank you, thank you. ಏನು ಇಷ್ಟು ಲೇಟಾಗಿ ಬಂದು ಈಗ ವಿಶ್ ಮಾಡಕತ್ತಿ? ಹೌದಲ್ರಿ, ಯಾಕೆ ಲೇಟ್ ಆತಲ್ಲ ರಾಹುಲ್? ಏ ಹೌದು, ಲೇಟ್ ಆತು, ಸರಿಯೋ. ಮದುವೆಯ ಹಾರ್ದಿಕ ಶುಭಾಶಯಗಳು ಪಾ. Thanks. ನಿಂದ್ರ ಬಾ, ಫೋಟೋ ತೆಗ್ಸ್ಕೊಳ್ಳುವಂತ. ಹ್ಞೂ ಹ್ಞೂ ಎಲ್ಲದಾರ ಫೋಟೋಗ್ರಾಫರ್? ಫೋಟೋಗ್ರಾಫರ ಆಗಲ್ ಸುಟ್ಟು ಬರೀ ಮಂದಿದ ಹೊಡ್ಯಾಕತ್ತ ನೋಡುವ ಅವ.
ಓಯ್ ಫೋಟೋಗ್ರಾಫರ್, ಬಾಪ ಇಲ್ಲೇ, ಫೋಟೋ ತೆಗಿ ಬಾ ನಮ್ದು.
ಹಾಂ, ಬಂದಿರಿ ಏನಾರ?
ತೆಗಿಪ, ಒಂದು ಮಸ್ತ್ ಫೋಟೋ ತೆಗಿ, ಭರ್ಜರಿ.
ಹಾಂ, ಹ್ಞೂ ರೀ. ಹಾಂ, ಆಯ್ತು ರೀ ಏನಾರ.